ನಮಸ್ಕಾರ, ಮುತ್ತಿನಂಥ ಮಾತು ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಸುನೀತಾ ಮಾತನಾಡೋದು. ರಾಗಿ ದೋಸೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದೆ ನೆಕ್ಸ್ಟ್ ಡೇಗೆ. ನಾನು ಏನೇನು ಬಳಸ್ತೀನಿ ರಾಗಿ ದೋಸೆ ಮಾಡ್ತಾ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಪ್ಪಲ್ಲಿ ಅಂದರೆ ಒಂದು ಅಳತೆ ನಾವು ಏನು ಹೆಸರು ಕಾಳು ತೊಗೊಳ್ತೀವಲ್ವ, ಒಂದು ಅಳತೆ ಹೆಸರು ಕಾಳಿಗೆ ಒಂದು ಅಳತೆ ರಾಗಿ ತೊಗೋಬೇಕು. ನಾವು ಯಾವ ಗ್ಲಾಸಲ್ಲಿ ಅಥವಾ ಯಾವ ಅಳತೆಯಲ್ಲಿ ನಾವು ತೊಗೊಂಡಿರ್ತೀವಲ್ಲ ಹೆಸರು ಕಾಳು, ಅದೇ ಅಳತೆಗೆ ಸಮ ಪ್ರಮಾಣದಲ್ಲಿ ರಾಗಿ ತೊಗೊಳ್ಬೇಕು. ರಾಗಿ ಮತ್ತು ಹೆಸರು ಕಾಳು ಸಮ ಪ್ರಮಾಣದಲ್ಲಿರಬೇಕು. ನಂತರ ನಾನು ಯೂಸ್ ಮಾಡ್ತಕ್ಕಂಥದ್ದು ಒಂದು ಟೀ ಸ್ಪೂನಷ್ಟು ಸಬ್ಬಕ್ಕಿ. ನೋಡಿ, ಸಬ್ಬಕ್ಕಿ ಒಂದೇ ಒಂದು ಟೀ ಸ್ಪೂನಷ್ಟು ಯೂಸ್ ಮಾಡ್ತೀನಿ. ಮತ್ತು ಕಡಲೆಬೇಳೆ ಒಂದು ಟೀ ಸ್ಪೂನ್, ಇದು ಎರಡೂ ಕೂಡ ಒಂದು ಒಂದು ಟೀ ಸ್ಪೂನ್ ಹಾಕ್ಕೊಳ್ತೀನಿ. ಮತ್ತು ಮೆಂತ್ಯ ಮೆಂತ್ಯ ಏನಿದೆ ಸ್ವಲ್ಪ ಕಾಲು ಭಾಗದಷ್ಟು ಹಾಕ್ಕೊಳ್ತೀನಿ, ಒಂದು ಕಾಲು ಕಾಲು ಸ್ಪೂನಷ್ಟು ಮೆಂತ್ಯ ಯೂಸ್ ಮಾಡ್ತೀನಿ ನಾನು, ಚೆನ್ನಾಗಿ ಬರುತ್ತೆ ಅಂಥೇಳಿ. ಮತ್ತು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ. ಇದಿಷ್ಟು ನಾವು ತೊಳೆದು ಕ್ಲೀನಾಗಿ ನೆನೆಸಿಟ್ಕೊಳ್ತಕ್ಕಂಥದ್ದು. ಬೆಳಗ್ಗೆ ನೆನೆಸಿದರೆ ಸಂಜೆ ನೀವು ತನ್ ತೊಳೆದು ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡ್ರೆ ನೈಟ್ ನೀವು ದೋಸೆ ಮಾಡ್ಕೊಳ್ಬೋದು. ಇದು ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು ಅಂತ ಏನೂ ಇಲ್ಲ. ನೈಟ್ ನೆನೆಸಿಟ್ಟು ಅರ್ಲಿ ಮಾರ್ನಿಂಗ್ ಇದನ್ನು ರುಬ್ಬಿಟ್ಟು ಇಮಿಡಿಯೇಟಾಗಿ ನೀವು ದೋಸೆ ಮಾಡ್ಕೊಳ್ಬೋದು. ಇದನ್ನು ನಾನು ಈಗ ತೊಳೆದಿಟ್ಟು ನೆನೆಸ್ತೀನಿ. ನಂತರ ನಾಳೆ ಬೆಳಿಗ್ಗೆ ನಾನು ಇದನ್ನು ರುಬ್ಬಿ ಇಮಿಡಿಯೇಟ್ ನಾನು ದೋಸೆ ಮಾಡಿ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಕ್ಕಂಥದ್ದು. ಹಾಗಾಗಿ ಇದು ದಿಢೀರಂತ ಆಗುವಂಥ ದೋಸೆ. ನೋಡೋಣ ಹೇಗಾಗತ್ತೆ ಅಂಥೇಳಿ ಮುಂದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ರಾಗಿ ಏನಿದೆ ನಾವು ತೊಗೊಂಡು ಬಂದಿರ್ತೀವಲ್ವ, ಅದನ್ನು ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ಕೆಲವೊಂದು ಅಕ್ಕಿ ಕೂಡ ಮಿಕ್ಸ್ ಇದೆ, ನಾನು ತೊಗೊಂಡು ಬಂದಿದ್ದೀನಲ್ಲ, ಕ್ಲೀನ್ ಇದೆ, ಆದರೆ ಅಕ್ಕಿ ಮಿಕ್ಸ್ ಇದೆ ಅದರಲ್ಲಿ ಕೆಲವೊಂದೊಂದು. ಅದನ್ನು ನಾನು ತೆಗಿಲಿಕ್ಕೆ ಹೋಗಿಲ್ಲ, ಆದರೆ ನಾನು ಅಕ್ಕಿ ಹಾಕಿಲ್ಲ ಇದರಲ್ಲಿ. ಆಮೇಲೆ ಈ ಹೆಸರು ಕಾಳನ್ನು ಹಾಕ್ಕೊಳ್ತೀನಿ ಅದರಲ್ಲಿ. ಅದರ ನಂತರ ಇದು ಸಬ್ಬಕ್ಕಿ ನಾನು ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ವಾಶ್ ಮಾಡಿ ಇಟ್ಕೊಳ್ತೀನಿ. ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಮೆಂತ್ಯ ಮತ್ತಿದು ಉದ್ದಿನಬೇಳೆ. ಇದು ನೋಡಿ, ಈಗ ಹೀಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ವಾಶ್ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ಸಲ ಆದರೂ ಇದನ್ನು ವಾಶ್ ಮಾಡ್ಕೊಳ್ಳಿ. ಯಾಕಂತಂದರೆ ಧೂಳಿರತ್ತೆ, ಕಸ ಇರತ್ತೆ, ಅದೆಲ್ಲ ರಾಗಿನಲ್ಲಿ ಹೊಟ್ಟು ಬರುತ್ತೆ ತೊಳಿತಾ, ಅದೆಲ್ಲ ಚೆನ್ನಾಗಿ ಕ್ಲೀನ್ ಆಗಬೇಕು. ಬನ್ನಿ ಇದನ್ನು ವಾಶ್ ಮಾಡ್ಕೊಳ್ಳೋಣ.
ನೋಡಿ, ಇದನ್ನು ನಾವು ಚೆನ್ನಾಗಿ ನೀರಲ್ಲಿ ಹಾಕಿ ತೊಳಿಬೇಕು. ಅದು ತೊಳೆದಾಗ ಏನಾಗುತ್ತೆ ಅಂದರೆ, ನಾವು ಹೀಗೆ ತಿಕ್ಕಿ ತಿಕ್ಕಿ ತೊಳಿಬೇಕು. ಅಂದರೆ ಅದನ್ನು ಪ್ರೆಸ್ ಮಾಡಿ ತೊಳೀರಿ, ಇಲ್ಲ ಅಂತಂದರೆ ಅದು ಕ್ಲೀನ್ ಆಗೋದಿಲ್ಲ. ನೋಡ್ತಾ ಇರ್ಬೋದು ನೀರು ಕಲರ್ ಹೇಗೆ ಚೇಂಜ್ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಈ ದೋಸೆ ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಡಯಾಬಿಟಿಸ್ ಪೇಷಂಟು ಹೆಚ್ಚಾಗಿ ಎಲ್ಲರ ಮನೆಗಳಲ್ಲೂ ಕಂಡು ಬರ್ತಾರೆ ಇತ್ತೀಚಿನ ದಿನಗಳಲ್ಲಿ. ಅವ್ರಿಗೆ ತಿಂಡಿ ಏನು ಮಾಡಿಕೊಡೋದು ಅನ್ನೋದು ಮನೆಯವ್ರಿಗೆ ದೊಡ್ಡ ಸಮಸ್ಯೆ ಆಗಿಬಿಡತ್ತೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಅವರಿಗೆ ಡಯಟ್ ಫಾಲೋ ಮಾಡೋದಕ್ಕೆ ಹೇಳಿರ್ತಾರೆ ಡಾಕ್ಟ್ರ್ ಅಲ್ವಾ. ಹಾಗಾಗಿ ನೋಡಿ, ಇದು ನಾನು ತಿಕ್ಕಿ ತೊಳಿತಾ ತೊಳಿತಾ ನೀರು ನೋಡಿ ಎಷ್ಟು ಕಲರ್ ಚೇಂಜ್ ಆಗ್ತಾ ಇದೆ ಅಂತಂದರೆ ಅದು ಧೂಳಿನ ಅಂಶ ಏನಿದೆ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಇದನ್ನು ನಾಲ್ಕರಿಂದ ಐದು ಸಲ ಆದರೂ ನೀವು ದಯವಿಟ್ಟು ತೊಳಿರಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಿಬಿಡತ್ತೆ. ಬೆಳಿಗ್ಗೆ ನೆಂದ ನಂತರ ನಿಮಗೆ ತೊಳಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಹೇಳೋದು ನಿಮಗೆ ಚೆನ್ನಾಗಿ ತೊಳಿರಿ ಅಂತ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಕಲರ್ಫುಲ್ಲಾಗಿ. ಇದೇ ರೀತಿ ಕ್ಲೀನಾಗಿ ಒಂದು ಮೂರ್ನಾಲ್ಕು ಸಲ ತೊಳ್ಕೊಳ್ಳೋಣ. ನೀರು ಚೆನ್ನಾಗಿ ಬಿಳಿ ಕಾಣಬೇಕು, ಆ ರೀತಿ ನಾವು ಇದನ್ನು ವಾಶ್ ಮಾಡ್ಕೊಳ್ಳೋಣ. ನಾನು ನಾಲ್ಕರಿಂದ ಐದು ಸಲ ಇದನ್ನು ವಾಶ್ ಮಾಡಿದ್ದೀನಿ ಚೆನ್ನಾಗಿ. ಇದನ್ನು ಓವರ್ ನೈಟ್ ನಾನು ಇದನ್ನು ಸೋಕ್ ಮಾಡಿಬಿಟ್ಟು ಅದನ್ನು ನಾನು ಇಡ್ತೀನಿ. ಬೆಳಗ್ಗೆ ಎದ್ದು ಅದನ್ನು ರುಬ್ಕೊಂಡು ಏನೇನು ಅದಕ್ಕೆ ಮತ್ತೆ ಮಿಕ್ಸ್ ಮಾಡಬೇಕು ರುಬ್ಬೋದಕ್ಕೆ ಅನ್ನೋದನ್ನು ನಿಮಗೆ ನಾನು ಬೆಳಗ್ಗೆ ತೋರಿಸ್ತೀನಿ. ನೋಡಿ, ಇದನ್ನು ನಾನು ಮುಚ್ಚಿಡ್ತಾ ಇದ್ದೀನಿ ಇವಾಗ. ನೈಟ್ ಫುಲ್ಲು ಸೋಕಾಗಲಿ. ನೋಡಿ, ರಾತ್ರಿ ಎಲ್ಲ ನೆನೆಸಿಟ್ಕೊಂಡಿದ್ವಲ್ಲ ನಾವು, ಈ ಥರ ಚೆನ್ನಾಗಿ ನೆಂದಿರುತ್ತೆ. ರಾಗಿ, ಉದ್ದಿನಬೇಳೆ ಏನೇನು ಹಾಕಿರ್ತೀವಿ ಅದೆಲ್ಲ ಚೆನ್ನಾಗಿ ನೆಂದಿದೆ. ಇದು ನೋಡಿ ಚೆನ್ನಾಗಿ ನೆನ್ಕೊಂಡಿದೆ. ರುಬ್ಬಕ್ಕೆ ಹಾಕೋಣ. ರುಬ್ಬಕ್ಕೆ ಹಾಕುವ ಮುಂಚೆ ಇದ್ರ ಜೊತೆಯಲ್ಲಿ ನಾನು ಹಾಕ್ತಕ್ಕಂಥದ್ದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಖಾರಕ್ಕೆ ಎಷ್ಟು ಬೇಕಷ್ಟು. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಕರಿಬೇವು, ಹಿಂಗೆ ಹಾಕ್ಕೊಳ್ತೀನಿ, ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಮತ್ತು ಜೀರಿಗೆ, ಇದರಲ್ಲಿ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಇದೆ. ಇದಿಷ್ಟನ್ನು ಹಾಕಿ ಇದ್ರ ಜೊತೆಯಲ್ಲಿ, ಅಂದರೆ ಕಾಳು ಜೊತೆಯಲ್ಲಿ, ರಾಗಿ ಜೊತೆಯಲ್ಲಿ ನಾವು ಇದನ್ನು ರುಬ್ಬೋಣ. ಎಲ್ಲ ರುಬ್ಬಕ್ಕೆ ಹಾಕಿದ್ದೀನಿ ಕಾಳುಗಳನ್ನ. ಇವಾಗ ಒಂದೊಂದೇ ಮಸಾಲಾನ ಆ್ಯಡ್ ಮಾಡ್ತಾ ಹೋಗೋಣ. ಚೆನ್ನಾಗಿ ರುಬ್ತಾ ಇದೆ ನೋಡಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಜೀರಿಗೆ ಹಾಕ್ಕೊಳ್ತೀನಿ ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಏನಿದೆ ಅದನ್ನು ಹಾಕ್ತಾ ಇದ್ದೀನಿ. ಹಿಂಗಿದೆಲ್ಲ ಹಿಂಗೆ ಹಾಕ್ಕೊಳ್ತೀನಿ ಸ್ವಲ್ಪ.
ಮತ್ತು ಹಸಿಮೆಣಸಿನ್ಕಾಯಿ. ಚೆನ್ನಾಗಿ ರುಬ್ಬೋಣ ಇದನ್ನು. ಫಸ್ಟಿಗೆ ಚೆನ್ನಾಗಿ ಪೇಸ್ಟ್ ಆಗಬೇಕು. ನಾನು ಸ್ವಲ್ಪ ತೆಂಗಿನಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ ಇದ್ರ ಜೊತೆಲಿ ರುಬ್ಬೋದಕ್ಕೆ. ನೋಡಿ, ಒಂದು ಸ್ವಲ್ಪ ರುಬ್ಬ ಆದ ನಂತರ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ಮಿಕ್ಸ್ ಮಾಡಿ ಒಂದೇ ಸಲ ಹಾಕ್ಬೋದು, ಆದರೆ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ ಯಾವ ಥರ ಅದು ರುಬ್ತಾ ಇದೆ ಅಂದರೆ ಸಣ್ಣಗೆ ಆಗ್ತಾಯಿದೆ. ಇನ್ನೂ ರಾಗಿ ಎಲ್ಲ ಚೆನ್ನಾಗಿ ಸಣ್ಣಗೆ ಹಾಕಬೇಕು. ನೋಡಿ, ಇದು ಎಲ್ಲ ಚೆನ್ನಾಗಿ ರುಬ್ಬಿದ ನಂತರ ಈ ಥರ ಹಿಟ್ಟಾಗತ್ತೆ. ನಿಮಗೆ ದೋಸೆಗೆ ಹಾಕ್ಕೊಳ್ಳೋದಕ್ಕೆ ಯಾವ ರೀತಿ ಅಂದರೆ ತೆಳ್ಳಗೆ ಬೇಕಾ, ಸ್ವಲ್ಪ ದಪ್ಪ ಬೇಕಾ ಹಿಟ್ಟು ನೋಡಿಬಿಟ್ಟು ನೀವು ಇದನ್ನು ನೀರು ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಎಲ್ಲ ಮಿಕ್ಸ್ ಇರೋದ್ರಿಂದ ಮಸಾಲ ಐಟಮ್ಸು ನಿಮಗೆ ಚಟ್ನಿ ಅಥವಾ ಬೇರೆ ಏನಾದರೂ ನೆಂಚ್ಕೊಳಕ್ಕೆ ಬೇಕು ಅಂತ ಅಂದ್ಬಿಟ್ಟು ಏನೂ ಇಲ್ಲ. ಚಟ್ನಿ ಪೌಡರ್ ಅಥವಾ ತುಪ್ಪ ಏನಾದ್ರು ಇದ್ರೂ ಸಾಕಾಗತ್ತೆ. ಚಟ್ನಿ ಬೇಕಾದವರು ಚಟ್ನಿ ಮಾಡ್ಕೋಬೋದು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಬನ್ನಿ ದೋಸೆ ಮಾಡೋಣ. ನೀವು ಇದಕ್ಕೆ ಈರುಳ್ಳಿ ಮತ್ತು ಕಾಯಿ ತು ಕಾಯಿ ತುರಿ ಅಲ್ಲ, ಈರುಳ್ಳಿ, ಕ್ಯಾರೆಟ್ ತುರಿ, ಸಬ್ಬಸಿಗೆ ಸೊಪ್ಪು ಏನು ಬೇಕಾದರೂ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಹೆಲ್ದಿಯಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಹಾಕೋದಕ್ಕೆ. ಒಂಚೂರು ಕಟ್ಟಾಗೋದಿಲ್ಲ. ಆಮೇಲೆ ತುಂಬ ರುಚಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ರುಚಿ ಅಂತ ಹೇಳೋದ್ಕಿಂತ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಉಲ್ಟಾ ಮಾಡಿಬಿಟ್ಟು ಹಾಕಿದ್ದೀನಿ, ಒಂದು ಸ್ವಲ್ಪ ಬೇಯಲಿ ಅಂತ ಹೇಳಿಬಿಟ್ಟು. ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ರಾಗಿ ದೋಸೆ ಏನು ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡಿದ್ವಲ್ಲ, ಅದು ರೆಡಿಯಾಗಿದೆ ತಿನ್ನೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿರತ್ತೆ ಅಂತಂದರೆ ನೀವು ತಣ್ಣಗಾದ್ಮೇಲೆ ಸಹ ಇದನ್ನು ತಿನ್ಬೋದು. ಯಾಕಂತಂದರೆ ಇದರಲ್ಲಿ ಎಲ್ಲ ರೀತಿ ಮಸಾಲೆಗಳಿರತ್ತಲ್ವ, ಹಾಗಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಡಯಾಬಿಟಿಸ್ ಪೇಷೆಂಟ್ಸ್ಗೆ, ಡಯಟ್ ಮಾಡೋರಿಗೆ ಇದೊಂದು ಒಳ್ಳೆ ರೆಸಿಪಿ. ನೀವು ಕೂಡ ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. Thank you very much for watching.